ಪುಸ್ತಕ ಪ್ರೇಮಿ ಯಾರಪ್ಪ? ದಲಿತರ ಸೂರ್ಯ ಯಾರಪ್ಪ? ಪುಸ್ತಕ ಪ್ರೇಮಿ ಯಾರಪ್ಪ? ಪುಟ್ಟರ ಗಂಡ ಯಾರಪ್ಪ? ರಾಷ್ಟ್ರ ಪ್ರೇಮಿ ಯಾರಪ್ಪ? ಸಂವಿಧಾನ ಶಿಲ್ಪಿ ಯಾರಪ್ಪ? ಜೈ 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 ಭೀಮ್! ಜೈ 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 ಭೀಮ್! ತಾಕತ್ತೆ ಬೋಲೋ ಜೈ ಭೀಮ್! ತಾಕತ್ತೆ ಬೋಲೋ ಜೈ.
ಹಂಗಿಲ್ಲಣ್ಣ, ಒಂದು ನಿಮಿಷ ರೀ. ಆ ಸಂಬಂಧಪಟ್ಟರು ಯಾರು CCTV footage ಅವ್ರ ಮೇಲೆ ಆಕ್ಷನ್ ಆಗ್ಬೇಕ್ರಿ. ಇಷ್ಟು ನಾವು ಬಿಡಂಗಿಲ್ಲ ರೀ. ಮತ್ತು ಇವ್ರೇ ನಮ್ಮ ಮೇಲೆ ಅಫೇರ್ ಆಗೈತೆ
ಹೆಲಿಕಾಪ್ಟರ್ ಮೂರ್ತಿ ಯಾರು ತೆಗೆದಾರ?
ತಡ್ರಿ, ಮಾತಾಡ್ತೀವಿ, ಮಾತಾಡ್ತೀವಿ ತಡ್ರಿ. ಮುಂಜಾನೆ ಮಾತಾಡ್ತೀವಿ, ಮಾತಾಡ್ತೀರಿ.
ಶಾಂತ ರೀತಿಯಿಂದ ಮಾತಾಡಿ, ಒಬ್ರಿಗೆ ಮಾತಾಡಕ್ ಅವಕಾಶ ಕೊಡ್ರಿ, ಅವ್ರು ಮಾತಾಡ್ಲತ್ತಾರ.
ಅವ್ರ ಏರಿಯಾದ ಏನೋ ಗೊತ್ತಲ್ಲ ನಾವು ಇಲ್ಲ ಅಂದಿಲ್ಲ. ಅದು ನಮ್ದು ಒಂದ್ ಸ್ವಲ್ಪ ಮಾತು ಕೇಳ್ರಿ. ಅದ್ರ ಜೊತೆ ಅದು ಏನೈತ್ರಿ ಮೂರ್ತಿ ಇಡ್ರಿ ದಯವಿಟ್ಟು ರೀ. ಅದು ಸಂಬಂಧಪಟ್ಟ ಅವ್ರ ಮೇಲೆ ಆಕ್ಷನ್ ತಗೋಬೇಕ್ರಿ. ಇನ್ನೊಂದ್ ಏನಪ್ಪಾ ಅಂದ್ರೆ ನಮ್ಮ ಮೇಲೆ ಆಗೋದು FR ಅದು BP report ಇವತ್ತೇ ರೆಡಿ ಮಾಡ್ರಿ ಅಟ್ಟೆ. ಅಣ್ಣ, 7ನೇ ತಾರೀಕನ ಫೋಟೋ ಜೊತೆ ಅದನ್ನೂ ಐತಿ ಅಣ್ಣ. ದಯವಿಟ್ಟು ರಿಕ್ವೆಸ್ಟ್ ಐತಿ ನಮ್ಮ ಪ್ಲೀಸ್ ಬೇಡ ಅಣ್ಣ, ಪ್ಲೀಸ್ ರೀ ಬೇಡ ಅಣ್ಣ. ನಿಮ್ ಎಲ್ಲಾ ಮಾತು ಕೇಳ್ತೀವಿ ಅಣ್ಣ, ಇಲ್ಲ ಬೇಡ
ನೋಡ್ರಿ, ಹಿರಿಯರಲ್ರಿ, ಹಿರಿಯರ ಮಾರ್ಗದರ್ಶನವಾಗಿ ನಾವು ಹೊಂಟೇವ್ರಿ. ನಿಮ್ಗಿಂತ ದೊಡ್ಡವರಲ್ರಿ, ನಮ್ಗಿಂತ ದೊಡ್ಡ ಹೋರಾಟ ಮಾಡಿರಿ ಆಲ್ರೆಡಿ. ನಿಮ್ ಮುಂದಂತ್ರ ನಾವಂತರೂ ದೊಡ್ಡವರಲ್ರಿ, ನಿಮ್ ಮುಂದೆ ಕೂಸ್ಗಳೇರಿ. ನಮ್ಮಲ್ಲಿ ರಿಕ್ವೆಸ್ಟ್ ರೀ, ರಿಕ್ವೆಸ್ಟ್ ರೀ, ಇಲ್ರಿ. ಅದಕ್ರಿ ಅದು ಬೇರೆ ಮಾತ್ರಿ. ನೀವು ಹಿರಿಯರಲ್ರಿ, ಹಿರಿಯರ ಮುಂದೆ ನಾವು ಕೂಸ್.
ಇವತ್ತಿನ ದಿವಸ ನಾವೆಲ್ಲರೂ ಸಂಘಟನೆ ಮುಖಾಂತರ ಈಗ ಬಂದು ಒಂದು ಅವರು ಕೇವಲ ನಮ್ಮ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸೀಮಿತ ಅಲ್ಲ, ಇಡೀ ಜಗತ್ತಕ್ಕೆ ಅವರು ಸೀಮಿತ ಇದ್ದಂತೂ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಏನು ಇವತ್ತು ಮೂರ್ತಿ ಸ್ಥಾಪನೆ ತಾವು ರಾತ್ರಿ ಮಾಡಿದ್ವಿ, ಅದು ನಮ್ಗೆ ಹೇಳಿ ಮಾಡಿದ್ರೆ ಭಾಳ ಒಳ್ಳೇದಿತ್ತು. ನಾವೆಲ್ಲರೂ ಕೂಡಿ ನಿಮ್ಮ ಜೊತೆಲಿ ಅದೀವಿ. ನಾಳೆ 7ನೇ ತಾರೀಕಿಗೆ ಏನು ಸರ್ ನಮ್ಮ ಜನರಲ್ ಬಾಡಿ ಮೀಟಿಂಗ್ ಅದ, ಆ ಜನರಲ್ ಬಾಡಿ ಮೀಟಿಂಗ್ ಒಳಗೆ ಠರಾವ್ ಪಾಸ್ ಮಾಡಿ ನಾವು ಇಲ್ಲಿ ಯಾವುದೇ ಮೂರ್ತಿ ಇಡುವುದಿಲ್ಲ, ಯಾವುದೇ ಮೂರ್ತಿ ಹಚ್ಚುವುದಿಲ್ಲ. ಇದು ಏನೈತಿ 7ನೇ ತಾರೀಕು ದಿನ ಏನು ಫೋಟೋ ಇಲ್ಲಿ ಹೆಂಗಿದೆ ಹಂಗೆ ಹಂಗೆ ಇಡ್ತು. ಆ 7 ತಾರೀಕು ಮೀಟಿಂಗ್ ಆದಮೇಲೆ ನಾವೆಲ್ಲ ರೆಡಿ ಮಾಡ್ತೀವಿ. ಆದ್ದರಿಂದ ನೀವು ಯಾವುದೂ ಭಯ ಇದು ತಳ್ಳೋದು ಅವಶ್ಯಕತೆ ಇಲ್ಲ. ನಿಮ್ಮ ಮಾಡಿಕೊಡೋ ಜವಾಬ್ದಾರಿ ನಮ್ದದ, ನಾವು ಮಾಡಿಕೊಡ್ತೀವಿ. ತಾವೆಲ್ಲರೂ ನಮ್ಮ ಜೊತೆಲಿ ಸಹಕಾರ ಮಾಡಿರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ BJP ಅವರು, JDS ಅವರು, ಪಕ್ಷೇತರರು, ಕಾಂಗ್ರೆಸ್ ಅವರು ಎಲ್ಲರೂ ಕೂಡಿ 35 ಜನ ಸೇರಿ ನಾವು ಒಂದು ಮನಸ್ಸಿನಿಂದ ನಿಮ್ಗೆ ಮಾಡ್ಕೊಡ್ತೀವಿ. ಬಂದಿರಿ, ನಿಮ್ದು ಅದು ಏನೈತಿಲ್ಲ, 7ನೇ ತಾರೀಕಿಗೆ ಠರಾವ್ ಪಾಸ್ ಮಾಡಿಕೊಡೋದು ಜವಾಬ್ದಾರಿ ನಮ್ದು. 7ನೇ ತಾರೀಕು ಮಾಡಿಕೊಟ್ಟಿಸಿ ನಾವು ಸರ್ಕಾರದ ನಿಯಮ ಅನುಸಾರ ಪ್ರಕಾರ ಅವರು ಬಾಬಾ ಸಾಹೇಬ್ ಅಂಬೇಡ್ಕರು ನಮ್ಗೆ ಎಲ್ಲ ಅಧಿಕಾರ ಕೊಟ್ಟವರು, ಇದು ಸಂವಿಧಾನ ಬರೆದವರು. ಅವರಿಗೆ ಆ ಸಂವಿಧಾನದಾಗ ಕುಡ್ಸೋದು ಬೇಡ, ನಾವು ಸಂವಿಧಾನವಾಗಿ ವಿಜೃಂಭಣೆಯಿಂದ ಎಲ್ಲರ ಸಮಕ್ಷಮ ತಂದ್ಕಿಸಿ ಕುಡ್ಸೋದು ವ್ಯವಸ್ಥೆ ನಾವು ಮಾಡೋಣ. ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು MB. Patil ಸಾಹೇಬರು ಮತ್ತು DC ಅವರು ಮತ್ತು ಶಾಸಕರು ಎಲ್ಲರೂ ತಗೊಂಡ್ಕಿಸಿ ನಾವು ಏನೈತಿ ಬರಾಬರಿ ವಿಶ್ವಾಸ ತಗೊಂಡ್ರೆ ಎಲ್ಲ ಸರಿಯಾಗಿ ಮಾಡಿಕೊಡ್ತೀವಿ ಅಂತ ತಮ್ಮಲ್ಲಿ ನಾನು ಈ ಆಶ್ವಾಸನೆ ಕೊಡಕತ್ತೀನಿ. ಅಕಸ್ಮಾತ್ ನಿಮ್ಗೆ ಏನೋ ಡೌಟ್ ಇತ್ತಂದ್ರೆ ಇವತ್ತಿನ ಡೇಟ್ನಾಗ ಬರತ್ತೆ, ಇದು ಇವತ್ತಿನ ಡೇಟ್ನಾಗ ನಿಮ್ಗೆ ಬರತ್ನು ಕೊಡ್ತೀವಿ, ಅದಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ.
ಮಾಡ್ಕೊಡ್ರಿ. ಓಕೆ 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 ಓಕೆ.
ಆಮೇಲೆ ನಿಮ್ಗೇನು FIR ಆಗ್ಯಾವ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಶಾಂತಿ ಇರಪ್ಪ.
ಯಾರು ವೈಮನಸ್ ಮಾಡ್ಕೋಬೇಡ್ರಿ. ನಿಮ್ ಜೊತೆಲೆ ನಾವು 35 ಸದಸ್ಯರು ನಿಮ್ ಕೂಡ ಆಡ್ತೀವಿ. ಆಮೇಲೆ ಎಲ್ಲರೂ ಬಾಬಾ ಸಾಹೇಬ್ ಬಗ್ಗೆ ಅಪಾರ ಗೌರವ ಅದ. ಆಮೇಲೆ ನಮ್ಮ ಕಾನೂನು ಚೌಕಟ್ಟು ಒಳಗೆ ಏನು ಕೂಡಿಸ್ಬೇಕಾಗೈತಿ, ನಾವು ಏನೇ ಇಲ್ಲೇ ಕೂಡಿಸ್ಬೇಕಂದ್ರೆ ಎಲ್ಲ ಹೊರಗಿನ ಆವರಣದಲ್ಲಿ ಕೊಡ್ತಾ ಅವ್ರದ್ದು, ಇಲ್ಲಿ ಒಳಗೆ ಯಾವುದೂ ಕೂಡಿಸೋದಿಲ್ಲ. ಯಾವುದು ಮಲ 7ನೇ ತಾರೀಕು ತನಕ ಹೆಂಗೈತಿ, ನಾವು ಪೂಜೆ ಮಾಡೋಣ, ನೀವು ಪೂಜೆ ಮಾಡೋಣ, ಎಲ್ಲರೂ ಕೂಡಿ ಪೂಜೆ ಮಾಡೋಣ. 7ನೇ ತಾರೀಕಿಗೆ ಠರಾವ್ ಆದ್ಮೇಲೆ ನಾವು ತೆರವು ಬರ್ತಾವ, ಠರಾವ್ ಆದ್ಮೇಲೆ ನೀವು ಬರ್ತಾವ. ರಾತ್ರಿ ವೇಳೆಗೆ ನಮ್ಮ ಸಂಘಟನೆ ಭೀಮ ಸೇನಾದವರು ಬಂದ್ ಕಿಸಿ ಒಂದು ಮಹಾನಗರ ಪಾಲಿಕೆ ಕಾರ್ಯಾಲಯದಲ್ಲಿ ಅಂಬೇಡ್ಕರ್ ಸಾಹೇಬ್ ಮೂರ್ತಿ ಒಂದು ಇಟ್ಟಿದ್ರು. ಯಾವಾಗ ಬರೀ ರಾಜ್ಯ ರಾಷ್ಟ್ರ ಅಲ್ಲ, ಇಡೀ ಜಗತ್ತಿಗೆ ಜಗತ್ ಪ್ರೇಮಿ ಆದಂತ, ಕಾನೂನು ಬರೆದಂತ, ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮೂರ್ತಿ ನಾವು ಅತಿ ವಿಜೃಂಭಣೆಯಿಂದ ಮಾಡ್ಬೇಕನ್ನೋ ಉದ್ದೇಶದಿಂದ ಇವತ್ತೇನವ್ರು ಹೋರಾಟ ಮಾಡಿದ್ರು, ಆ ಹೋರಾಟ ಮಾಡಿದಕ್ಕೆ ಆ ರೀತಿ ಮಾಡೋದು ಬೇಡ, ವಿಜೃಂಭಣೆಯಲ್ಲಿ ಮಾಡ್ಬೇಕನ್ನೋದು ಉದ್ದೇಶ ನಮ್ದಾಗಿತ್ತು. ನಾಳೆ 7ನೇ ತಾರೀಕಿಗೆ ನಾವು ಮೀಟಿಂಗ್ನಾಗ ಪಾಸ್ ಮಾಡಿ, ಪಾಸ್ ಮಾಡಿ ಕಾನೂನಾತ್ಮನಾಗಿ ಅವ್ರು ಕೊಡ್ಸು ಅನ್ನೋದು ಒಂದು ಭರವಸೆ ಕೊಟ್ಟಾಗ ಆ ಎಲ್ಲ ಸಂಘಟನೆ ಲೀಡರು ಮತ್ತು ಎಲ್ಲ ದಲಿತರು ಎಲ್ಲ ಮತ್ತು ಯುವಕರು ಏನ ನಮ್ಮಲ್ಲಿ ಸ್ಟ್ರೈಕ್ ಮಾಡಿದ್ರು, ಅವ್ರು ನಮ್ಮ ಮಾತಿಗೆ ಹೋಗೊಟ್ಟು ಕಿಸಿ ಇವತ್ತ ಇದು ಮಾಡಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ. ನಾಳೆ ಬರುವಂತ 7ನೇ ತಾರೀಕಿಗೆ ಏನ ಮೀಟಿಂಗ್ ಅದ, ಜನರಲ್ ಬಾಡಿ ಮೀಟಿಂಗ್ನಾಗ ಅವರು ಠಾವ್ ಪಾಸ್ ಮಾಡಿ ಕಾನೂನು ಪ್ರಕಾರ ಅದಕ್ಕೆ ಪರ್ಮಿಷನ್ ತಗೊಂಡ್ಕಿಸಿ ಈ ಒಳಗಡೆ ಭಾಗದಲ್ಲಿ ಯಾವುದೇ ಮೂರ್ತಿ ಯಾವುದೇ ಇದು ಯಾವ ಏನೂ ತರಹದ ಮಾಡುವುದಿಲ್ಲ. ಮತ್ತು 7ನೇ ತಾರೀಕು ಪಾಸ್ ಆದ್ಮೇಲೆ ಇವು ತೆರವುಗೊಳಿಸ್ತೀವಿ ಅಂತ ಅವರೆಲ್ಲರೂ ಅಪ್ನಿ ತಗೊಂಡು ಎಲ್ಲ ಲೀಡರ್ಸು ಮತ್ತು ಅಧಿಕಾರಿಗಳು ಸಮ್ಮುಖದಲ್ಲಿ ಆ ಯಾವುದೇ ಇರುವುದಿಲ್ಲ ಅಂತ ನಮ್ಮ ಅದು ಮಾತುಕತೆ ಆದ್ಮೇಲೆ 7ನೇ ತಾರೀಕನ ಇದು ಏನು ನಮ್ದು ಸ್ಟ್ಯಾಚು ಅದ ಅದು ಇರಲಿ. ಇದು ಆದ್ಮೇಲೆ 7ನೇ ತಾರೀಕು ಮೀಟಿಂಗ್ ಆದ್ಮೇಲೆ ನಾವು ಹೊರಗಡೆ ಏನೈತಿ ಅದು ಪಾಸ್ ಮಾಡ್ಕೊಡ್ತೀವಿ. ಅದಕ್ಕೆ ಮೀಟಿಂಗ್ ಪಾಸ್ ಆದ್ಮೇಲೆ ಅದು ತೆರವುಗೊಳಿಸೋದು ಎಲ್ಲ ನಾವೆಲ್ಲ BJP ಇರಲಿ, JDS ಇರಲಿ, ಕಾಂಗ್ರೆಸ್ ಇರಲಿ, ಎಲ್ಲ ಸದಸ್ಯರು ಕೂಡ ಅದು ಒಪ್ಪಿದ್ದಾರೆ. ಎಲ್ಲ ಸದಸ್ಯರು ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ. ಯಾವುದು ಪಾರ್ಟಿ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಕೂಡಿ ಮಾಡ್ಕೊಡು ಅನ್ನೋದಕ್ಕೆ ಒಂದು ಎಲ್ಲ ಸದಸ್ಯರೆಲ್ಲ ನಾಮ ನಿರ್ದೇಶಕ ಸದಸ್ಯರು ಅದ್ರ ಬಗ್ಗೆ ಬಹಳಷ್ಟು ಶ್ರಮಿಸಿದ್ದಾರೆ. ನಮ್ಮ ಅಧಿಕಾರಿ ಆದಂತ ಕೆಲವೊಬ್ಬರು ಲೋಕದ ಮಾಡಿದ್ದಾರೆ. ಆ ಸುಮಾರು 7 ವರ್ಷ 7 ತಿಂಗಳಿಂದ ಅದು ಏನ ಇದು ಕೊಟ್ಟಾರ, ಅಪ್ಲಿಕೇಶನ್ ಕೊಟ್ಟಾರ, ಅದು ನಮ್ಮ ಗಮನಕ್ಕೆ ಮೇಯರ್ ಗಮನಕ್ಕೂ ತಂದಿಲ್ಲ ಮತ್ತು ನಮ್ಮ ಕಮಿಷನರ್ ಗಮನಕ್ಕೆ ತಂದಿಲ್ಲ. ಪಾಪ ಕಮಿಷನರ್ಗೆ ಒಮ್ಮೆ ರಾತ್ರಿ ರಾತ್ರಿ ಬೆಂಗಳೂರಿನಾಗ ಇದ್ರು ಅವರು ಇಲ್ಲಿ ಇದ್ದಿದ್ದಿಲ್ಲ. ಮತ್ತು ಬಂದ ತಕ್ಷಣ ಮುಂಜಾನೆ ನಾವು ಅವ್ರು ನಾವು ಕೂಡಿ ಮುಂಜಾನೆ ಮಾನ್ಯ ಜಿಲ್ಲಾಧಿಕಾರಿ ಬಳಿ ನಾವು ಹೋಗಿಸಿ ಅವರು ಚರ್ಚೆ ಮಾಡಿದ್ವಿ. ಅಲ್ಲಿ ಬಂದ್ ಕಿಸಿ ನಾವು ಇಲ್ಲಿ ಬಂದು ಮತ್ತಿದೆ ಅದು ನಿರ್ಣಯ ಬೇರೆ ತಗೋಬೇಕಾಯ್ತು. ಇವತ್ತು ನಿರ್ಣಯನೂ ನಾವು ಗಟ್ಟಾಗಿ ತಗೊಂಡು, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಸಮಾಜ ವರ್ಗದವ್ರು ಬೇಕಾದವರು, ಅವ್ರ ಬಗ್ಗೆ ಅಪಾರ ಗೌರವ ನಮಗಿದೆ. ನಾವು ಎಲ್ಲರೂ ಕೂಡಿ ಅದು ಎಲ್ಲ 35 ಸದಸ್ಯರು ಕೂಡಿ ನಾವು ಹೊರಗಡೆ ಪ್ರದೇಶದಲ್ಲಿ ನಮ್ಮ ಏನ ಕಾರ್ಪೊರೇಷನ್ ಇದು ಆವರಣದ ಅದ್ರಾಗ ನಾವೆಲ್ಲರೂ ಕೂಡಿ ನಮ್ಮ ಸಚಿವರಾದಂಥ ಸನ್ಮಾನ್ಯ ಶ್ರೀ MB Patil ಸಾಹೇಬರಾಗಲಿ, ನಮ್ಮ ನಗರ ಶಾಸಕರ ಬಸವನಗೌಡರಾಗಲಿ ಮತ್ತು ಉಳಿದ ಯಾವ MLC ಆದ ಸುನಿಲ್ ಗೌಡರಾಗಲಿ, ಅವರೆಲ್ಲರ ಬಲ್ಲಿ ಹೋಗಿಸಿ ನಾವೆಲ್ಲ ಸಮಾಲೋಚನೆ ಮಾಡಿ ಯಾವ ರೀತಿ ಕೊಡಿಸ್ಬೇಕು ಅನ್ನೋದು ಕೇಳ್ಕೊಂಡು ಕಿಸಿ ಅವ್ರ ಮಾರ್ಗದರ್ಶನ ತೊಗೊಂಡ್ಕಿಸಿ ನಾವು ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿನಿ. ಅದಕ್ಕೆ ಅವರು ಎಲ್ಲರೂ ಈಗ ಸಂಘಟನೆದವರು ಎಲ್ಲ ಇಷ್ಟ ಹಾಕೊಂಡು ಮುಗಿಸ್ಕಿಸಿ ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದರ ಪೂಜೆ ಮಾಡಿ ಎಲ್ಲರೂ ಹೋಗಿದ್ದಾರೆ. ಎಲ್ಲ ಸಂಘಟನೆ ಪದಾಧಿಕಾರಿಗೆ ನಾನು ಈ ನನ್ನ ಮಾತು ಕೇಳಿದಕ್ಕೆ ಎಲ್ಲರಿಗೂ ವಂದನೆ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಮಾತಿಗೆ ಬೆಲೆಯನ್ನು ಕೊಟ್ಟು ಈ ಮುಷ್ಕರವನ್ನು ವಾಪಸ್ ತಗೊಂಡಂತ ಎಲ್ಲ ನಮ್ಮ ಮುಖಂಡರಿಗೆ ನಾನು ಪ್ರಥಮವಾಗಿ ಧನ್ಯವಾದಗಳನ್ನು ಹೇಳ್ತೇವೆ. ಈಗ ತಾನೇ ನಮ್ಮ ಹಿರಿಯ ಮುಖಂಡರಾದಂತಹ ಅಬ್ದುಲ್ ರಾಜಾ ಕೋರ್ತಿ ಸರ್ ಅವರು ಹೇಳಿದ್ರು, 7ನೇ ತಾರೀಕು ನಮ್ಮ GB meeting ಇರೋದ್ರಿಂದ ನಾವು ಎಲ್ಲ 35 ಸದಸ್ಯರು ಕೂಡಿ ಆ GBಯಲ್ಲಿ ಪಾಸ್ ಮಾಡಿ ಈ ಮಹಾನ್ ನಾಯಕನ ಗೌರವದಿಂದ ನಮ್ಮ ಉಸ್ತುವಾರಿ ಸಚಿವರಾದಂತಹ MB Patil ಸಾಹೇಬರ ವಿಶ್ವಾಸಕ್ಕೆ ತಗೊಂಡು ನಾವು ಎಲ್ಲ ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟು ಅದು ಏನು ಪದ್ಧತಿ ಪ್ರಕಾರ ಗೌರವಯುತವಾಗಿ ನಮ್ಮ ಮಹಾನಾಯಕನ ಪ್ರತಿಷ್ಠಾಪನೆ ಮಾಡಬೇಕು, ಅದ್ರ ಬಗ್ಗೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ನಾವು ವಿಶ್ವಾಸಕ್ಕೆ ತಗೊಂಡು ಮಾಡ್ತೀವಿ ಅಂತ ಮುಖಾಂತರ ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಮ್ಮೆ ನಮ್ಮ ಮಾತಿಗೆ ಬೆಲೆ ಕೊಟ್ಟಂತ ಎಲ್ಲ ನಮ್ಮ ಮುಖಂಡರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಪಲ್ಲಿ ಕಮಿಷನರು ಹಾಗೂ ಮೇಯರ್ ಅವರು ಅವ್ರ ಡಿಪಾರ್ಟ್ಮೆಂಟ್ದವರು ನಮ್ಮನ್ನು ನ್ಯಾಯ ಕೊಟ್ಟಿದ್ದಾರೆ. 7ನೇ ತಾರೀಕು ಮೀಟಿಂಗ್ ತಗೋತೀವಿ, ಅವತ್ತು ಡಿಸಿಷನ್ ತಗೋತೀವಿ ಅಂತ ಹೇಳಿದಾರೆ ರೀ. ನಮ್ಮ ಫೋಟೋ ನಾವು ಏನು ಇಟ್ಟಿದ್ವಿ ಆ ಫೋಟೋ ಅಲ್ಲೇ ಅದ, ಎಲ್ಲರೂ ಕೂಡಿ ಪೂಜೆನೂ ಮಾಡಿದ್ದಾರೆ. 7ನೇ ತಾರೀಕು ಏನು ಡಿಸಿಷನ್ ಅದ, ಡಿಸಿಷನ್ ಮೇಲೆ ನಾವು ನಿರ್ಧಾರ ತಗೋತೀವಿ. ಅವತ್ತೇನಾರ ಅವರು ಮತ್ತೆ ಸ್ವಲ್ಪ ಇದ್ರಾಗ ಏನಾರ ಕಡ್ಡಿ ಆಡ್ಸಾಗ ಯಾರು ಮಾಡಿದ್ರೆ ಮನವಾದಿಗಳು, ಅವತ್ತೇ ಮತ್ತೆ ಹೋರಾಟ ಇಲ್ಲಿ ಸ್ಟಾರ್ಟ್ ಆಗ್ತದೆ. ರಾಜ್ಯದಂತಲ್ಲ, ಇಡೀ ರಾಷ್ಟ್ರ ತುಂಬ ಅದಕ್ಕೆ ನಾವು ಹೋರಾಟಕ್ಕೆ ಹೋಯ್ತೀವಿ. ಇದು ಆದರೂ ನಮಗೆ ನ್ಯಾಯ ಸಿಕ್ಕದ.
ಸರ್, ಏನ್ ನಿಮ್ ಸಮಸ್ಯೆ ಏನಿತ್ತು? ಏನು ನೀವು ಅವ್ರಿಗೆ ಏನು ಒತ್ತಾಯ ಮಾಡಿದ್ರು, ಏನ್ ಬೇಡಿಕೆ ಇಟ್ಟಿದ್ರು?
ಸಮಸ್ಯೆ ನೋಡ್ರಿ, ಮೊದಲೇ ದಲಿತ ಸಂಘಟನೆದವರು ಅವ್ರಿಗೆ ಆಲ್ರೆಡಿ ಲೆಟರ್ ಕೊಟ್ಟಿದ್ದಾರೆ, ಮನವಿ ಪತ್ರ ಕೊಟ್ಟಿದ್ದಾರೆ, ಈ ಥರ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಪ್ರಸ್ತಾಪನೆ ಮಾಡಿ ಅಂತೇಳಿ. ಅವ್ರು ಅದಕ್ಕೆ ಕೇರು ಮಾಡಿ ರೆಸ್ಪಾನ್ಸ್ ಮಾಡಿಲ್ಲ. ಪೇಪರ್ ಸ್ಟೇಟ್ಮೆಂಟ್ ಐತಿ, ಮೀಡಿಯಾಲು ಬಂದದೈತಿ. ಅಲ್ಲಿ ಏನೋ ಗಣಪತಿ ಮೂರ್ತಿಯನ್ನು ಇಡುವಂಥ ಒಂದು ವ್ಯವಸ್ಥೆ ಇತ್ತು, ಅದಕ್ಕೆ ನಾವು ವಿರೋಧ ಮಾಡಂಗಿಲ್ಲ. ಬಟ್ ಅಲ್ಲಿ ಬಾಬಾ ಸಾಹೇಬ್ ಇರಬೇಕು, ಅವ್ರು ಇರೋಕ್ಕಿಂತ ಏನಿತ್ತು ಬಾಬಾ ಸಾಹೇಬ್ ಇರಬೇಕು, ನಮ್ಮ ಬೇಡಿಕೆ ಇತ್ತು. ರಾತ್ರಿ ಯಾರೋ ಒಬ್ರು ಕಿಡಿಗೇಡಿಗಳು ಅದನ್ನ ಬಾಬಾ ಸಾಹೇಬ್ ಮೂರ್ತಿ ತೆಗೆದು ಅವಮಾನ ಮಾಡಿದಾರೆ. ಅವ್ರ ಮೇಲೆ ಆಕ್ಷನ್ ತಗೋತಾನೆ ಆಶ್ವಾಸನೆ ಕೊಟ್ಟಾರ. ಮುಂದೆ ಬರೋ ದಿನ ನಮ್ಮ ನ್ಯಾಯ ಸಿಗ್ಲಿಲ್ಲ ಮತ್ತೆ ನಾವು ರೋಡಿಗೆ ಇಳಿ. ಎಲ್ಲ ದಲಿತರಲ್ಲಿ ಅಣ್ಣತಮ್ಮರು ಕೂಡಿ ಇಲ್ಲಿ ಸಂಘಟನೆ ವಿಷಯ ಬಂದಿಲ್ಲ, ಎಲ್ಲರೂ ಬಾಬಾ ಸಾಹೇಬ್ ಮಕ್ಕಳು ಮೊಮ್ಮಕ್ಕಳು ಅನ್ನೋ ಮಾತಿಲ್ಲಿ ಇಂಪಾರ್ಟೆಂಟ್ ಐತಿ. ಎಲ್ಲ ಸಂಘಟನೆ ಒಂದನ್ನು ಮಾತೈತಿ. ಇವತ್ತು ಆ ಶಕ್ತಿನೂ ನಾವು ಪ್ರತಿಭಟನೆ ಮುಖಾಂತರ ತೋರಿಸಿದೀವಿ, ಮುಂದೆ ಅದು ತೋರಿಸ್ತೀವಿ. ಆದ್ರೂ ನಮಗೆ ಗೆಲುವಾಗ್ಯದ, ಮುಂದೆ ನಮ್ಗೆ ನ್ಯಾಯ ಸಿಕ್ಕೇ ಸಿಗ್ತದೆ. FR ಬಗ್ಗೆ ಏನು ಬಿ ರಿಪೋರ್ಟ್ ಹಾಕ್ತೀನಿ ಅಂತ ಕಮಿಷನರ್ ಸಾಹೇಬ್ರು ಹೇಳ್ಯಾರ, ಡಿಪಾರ್ಟ್ಮೆಂಟ್. ಧನ್ಯವಾದ.
ಈ ಮೂರ್ತಿ ವಿಚಾರದ ಹೋರಾಟವನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಮಹಾನಗರ ಪಾಲಿಕೆಯ ಆಯುಕ್ತರಾಗ್ಲಿ ಹಾಗೂ ಮಹಾನಗರ ಪಾಲಿಕೆಯ ಮೇಯರ್ ಅವರಾಗ್ಲಿ ಹಾಗೂ ಪೊಲೀಸ್ ಇಲಾಖೆಯವರು ಹಾಗೂ ನನ್ನ ದಲಿತ ಪರ ಸಂಘಟನೆಯ ಹಿರಿಯ ನಾಯಕರೆಲ್ಲ ಬಂದ್ಬಿಟ್ಟು ಈ ಹೋರಾಟಕ್ಕೆ ಒಂದು ಅಂತ್ಯ ಆಡ್ಬೇಕು, ಈ ಸಮಸ್ಯೆಯನ್ನ ಇತ್ಯರ್ಥ ಮಾಡ್ಬೇಕಂದಾಗ ಈಗಾಗಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯವಾದ ಪ್ರತಿಮೆಯನ್ನ ಮಹಾನಗರ ಪಾಲಿಕೆಯ ಆವರಣದಲ್ಲಿ ನಾವು ಪ್ರತಿಷ್ಠಾಪಿಸ್ತೀವಿ ಅಂತ ಹೇಳಿ ಭರವಸೆಯನ್ನ ನೀಡಿದ್ದಾರೆ. ಈಗಾಗಲೇ ಈ ದುಷ್ಕೃತ್ಯವನ್ನ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನ ಕಳ್ಳತನ ಮಾಡಿ ತೆರವು ಮಾಡಿದಂತವರ ಮೇಲೆ ನಾವು ಕಾನೂನು ಕ್ರಮವನ್ನ ಕೈಗೊಳ್ತೀವಿ, ಅವರನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ ಈಗಾಗಲೇ ಆ ಮಹಾನಗರ ಪಾಲಿಕೆ ಆಯುಕ್ತರು ನಮಗೆ ಭರವಸೆಯನ್ನ ನೀಡಿದ್ದಾರೆ. ಅದರೊಂದಿಗೆ ಮಹಾನಗರ ಪಾಲಿಕೆಯ ಮೇಯರ್ ಅವರು, ಆಯುಕ್ತರು ಹಾಗೂ ಎಲ್ಲ ದಲಿತ ಹಿರಿಯ ನಾಯಕರೆಲ್ಲ ಸೇರ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಮಾಡುವ ಮುಖಾಂತರ ಈ ಹೋರಾಟಗಾರರಿಗೆ ಒಂದು ದೊಡ್ಡ ಭರವಸೆಯನ್ನ ಮೂರ್ತಿ ಪ್ರತಿಷ್ಠಾಪಿಸ್ತೀವಿ ನಾವು ಪುನಃ ಅಂತ ಹೇಳಿದ್ದಾರೆ. ನಮ್ಮ ಹೆಸರು ಪ್ರತಾಪ್ ಚಿಕ್ಕಲ್ಗಿ, ಅಂಬೇಡ್ಕರ್ ವಾದಿ.
ಇವತ್ತು ಸಂಬಂಧಪಟ್ಟಂತ ಜಿಲ್ಲಾಡಳಿತ ಆಗಿರ್ಬೋದು ಮತ್ತು ಸಂಬಂಧಪಟ್ಟಂತ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಎಲ್ಲರೂ ಕೂಡಿ ಒಂದು ನಿರ್ಧಾರ ಮಾಡಿ ಮತ್ತು ನಮ್ಮ ಹಿರಿಯರಾದಂಥ ಎಲ್ಲ ಮುಖಂಡರು ಬಂದಿದ್ರು.
ಬರುವಂತ 7 ತಾರೀಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಅಲ್ಲೇ ಇರಲಪ್ಪ ಅನ್ನುವ ಮತ್ತೆ ಒಂದು ಭರವಸೆ ಕೊಟ್ಟಿದ್ದಾರೆ ನಮಗ. ಈಗಾಗಲೇ ಸಂಬಂಧಪಟ್ಟಂತ ಮಹಾನಗರ ಪಾಲಿಕೆ ಆಗಿರ್ಬೋದು ಮತ್ತು ಈ ಸಂಬಂಧಪಟ್ಟಂತ ಮಹಾನಗರ ಪಾಲಿಕೆ ಅಧ್ಯಕ್ಷರಾದಂತ ಭಾರತೀಯ ಮೆಂಬರ್ ಅಧ್ಯಕ್ಷರು ಅವರು ಕೂಡ ಒಂದು ಭರವಸೆ ಕೊಟ್ಟಿದ್ದಾರೆ ನಮಗ. ಏನಪ್ಪಾ ಭರವಸೆ ಅಂತಂದ್ರೆ, ಬರುವಂತ ದಿನಗಳಲ್ಲಿ ಈ ಮುಂದಿನ ಆವರಣದಲ್ಲಿ ಅಂಬೇಡ್ಕರ್ ಮೂರ್ತಿ ದೊಡ್ಡ ಪ್ರಮಾಣದಾಗ ನಾವು ಮಾಡಲಾಗಿದೆ ಅನ್ನೋದು ಒಂದು ಭರವಸೆ ಕೊಟ್ಟಿದ್ದಾರೆ. ಆದ ಕಾರಣ ಅಲ್ಲಿವರೆಗೆ ನಾವು ಕಾಯ್ತೀವಿ. ಅಕಸ್ಮಾತ್ ಬರುವಂತ ದಿನದ ಆಗ್ಲಿಕ್ಕಂತಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಉಗ್ರ ಹೋರಾಟ ಮಾಡ್ಲಕ್ಕ ನಾವು ಆಗ್ರಹ ಮಾಡ್ಕೋತೀವಿ.
ಈಗ ನೀವು ಏನ್ ಪ್ರತಿಭಟನೆ ಮುಕ್ತಾಯ ಮಾಡಿ.
ಎಲ್ಲ ಮುಕ್ತಾಯ ಮಾಡಿದೆ.
ತಮ್ಮ ಹೆಸರು?
ಪರಶುರಾಮ್ ಚಲವಾದಿ, ಭೀಮ್ ಸರ್ಕಾರ ಸಂಸ್ಥಾಪಕರು, ವಿಜಯಪುರ.
ಕ್ರಾಂತಿಕಾರಿ ಜೈಭೀಮ್. ಇವತ್ತು ನಾವು ನಮ್ಮ ಎಲ್ಲ ದಲಿತ ಪರ ಸಂಘಟನೆ ವತಿಯಿಂದ ನಿನ್ನೆ 6 ಗಂಟೆಗೆ ನಾವು ಮಹಾನಗರ ಪಾಲಿಕೆಯಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಕೂರಿಸಿದೀವಿ. ಅದು ಕೆಲವೊಬ್ಬ ಜಿಲ್ಲಾಡಳಿತ ಆಗಿರ್ಬೋದು, ಮಹಾನಗರ ಪಾಲಿಕೆಯವರಾಗಿರ್ಬೋದು ತೆರವುಗೊಳಿಸಿದರು. ಬೆಳಿಗ್ಗೆ ನಮ್ಮೆಲ್ಲ ಜಿಲ್ಲಾ ಮುಖಂಡರು, ದಲಿತ ಮುಖಂಡರು, ಆಮೇಲೆ ಎಲ್ಲ ಹಿರಿಯ ನಾಯಕರು ಸೇರಿ ಒಂದು ನಿರ್ಧಾರ ಮಾಡಿದೀವಿ, ನಾವು ಹೊಳ್ಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಕೂರಿಸಲೇಬೇಕಂತೇಳಿ. ಇಲ್ಲಿ ದಲಿತ ಪರ ಸಂಘಟನೆಗಾರರು, ಹೋರಾಟಗಾರರು, ಮಂಗಳಮುಖಿ ಸಮಾಜದವರು ಎಲ್ಲರೂ ಬಂದು ನಮ್ಗೆ ಸಹಕಾರ ಮಾಡಿದ್ರು. ಮಾಡಿದಾಗ ಜಿಲ್ಲಾಡಳಿತ ಆಗಿರ್ಬೋದು, ಮಹಾನಗರ ಪಾಲಿಕೆ ವ್ಯಾಪ್ತಿ ಅಧಿಕಾರಿಗಳಾಗಿರ್ಬೋದು, ನಮ್ಗೊಂದು ಇವತ್ತು ಭರವಸೆ ಕೊಟ್ಟರು. ಅದೇನಪ್ಪಾ ಅಂತಂದ್ರೆ ನಮ್ಮ ದಲಿತ ನಾಯಕ ಮುಖಂಡರ ಕೈಲಿ ಒಂದು ಭರವಸೆ ಕೊಟ್ಟರು. ಬರುವಂತ ಮುಂದಿನ 7ನೇ ತಾರೀಕು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯನ್ನ ದೊಡ್ಡ ಪ್ರಮಾಣದಲ್ಲಿ ಜಿಲ್ಲಾ ಆವರಣದಲ್ಲಿ, ಮಹಾನಗರ ಪಾಲಿಕೆ ಆವರಣದಲ್ಲಿ ನಾವು ಮಾಡಿಕೊಡ್ತೀವಿ ಅನ್ನುವಂತ ಒಂದು ಭರವಸೆ ಕೊಟ್ಟರು. ಆ ಭರವಸೆಯನ್ನ ನಾವೆಲ್ಲರೂ ಒಪ್ಪಿಕೊಂಡು, ಎಲ್ಲಾ ನಮ್ಮ ದಲಿತ ಪರ ಸಂಘಟನೆಯವರು, ನಮ್ಮ ಸಮುದಾಯದವರು, ಹಿರಿಯ ಮುಖಂಡರು ಒಪ್ಪಿಕೊಂಡು ಈ ನಿರ್ಧಾರವನ್ನ ನಾವು ಒಪ್ಪಿದ್ದೀವಿ. ಅದಕ್ಕಾಗಿ ನಾವು ಇನ್ನು ಬರುವಂತ ಮುಂದಿನ 7ನೇ ತಾರೀಕು ದಿನ ಮತ್ತೆ ಈ ಏನಾದ್ರೂ ಸರ್ಕಲ್ ಕುಂಡಿಸ್ಲಿಲ್ಲ, ಬಾಬಾ ಸಾಹೇಬ್ ಮೂರ್ತಿಯನ್ನು ಕುಂಡಿಸ್ಲಿಲ್ಲ ಅಂದ್ರೆ ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದೀವಿ ನಾವು. ಗೋಪಿ ಚಲವಾದಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಭೀಮ ಜ್ಯೋತಿ ಸಂಘಟನೆ ರಾಜ್ಯಾಧ್ಯಕ್ಷ, ವಿಜಯ.